ಇವತ್ತು ಬಸವೇಶ್ವರರ ವಚನ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಅರ್ಥ: ದೇವಲೋಕ ಮತ್ತು ಮರ್ತ್ಯಲೋಕ ಬೇರೆ ಬೇರೆ ಸ್ಥಳಗಳಲ್ಲ. ಸತ್ಯವನ್ನು ನುಡಿಯುವುದೇ ದೇವಲೋಕ, ಸುಳ್ಳು ಮಾತನಾಡುವುದೇ ಮರ್ತ್ಯಲೋಕ. ಒಳ್ಳೆಯ ಆಚರಣೆಗಳೇ ಸ್ವರ್ಗ, ಕೆಟ್ಟ ಆಚರಣೆಗಳೇ ನರಕ. ಕೂಡಲ ಸಂಗಮ ದೇವ ನೀವೇ ಇದಕ್ಕೆ ಸಾಕ್ಷಿ. ಸಾರಾಂಶ: ಸ್ವರ್ಗ ನರಕ ಎಂಬುದು ಬೇರೆ ಜಗತ್ತಿನಲ್ಲಿಲ್ಲ, ಅದು ನಮ್ಮ ನಡವಳಿಕೆ ಮತ್ತು ಮಾತುಗಳಲ್ಲಿದೆ. ಸತ್ಯ ಮತ್ತು ಧರ್ಮ ಮಾರ್ಗದಲ್ಲಿ ನಡೆಯುವುದೇ ಸ್ವರ್ಗ, ಅಸತ್ಯ ಮತ್ತು ಅಧರ್ಮದ ದಾರಿಯಲ್ಲಿ ನಡೆಯುವುದೇ ನರಕ. ಧನ್ಯವಾದಗಳು.